ಇವತ್ತು ನಾನು ತುಂಬಾ easy ಆಗಿ Prawns ghee ರೋಸ್ಟನ್ನು ಮಾಡ್ತಾ ಇದ್ದೇನೆ. ಇಲ್ಲಿ 1 kgಯಷ್ಟು ಪ್ರಾನ್ಸನ್ನು ನಾನು ಕ್ಲೀನ್ ಮಾಡಿ ತೆಕ್ಕೊಂಡಿದ್ದೇನೆ. ಚೆಂದ ಮಾಡಿ ಇದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಮೊದಲಿಗೆ ಇದನ್ನು ಮ್ಯಾರಿನೇಟ್ ಮಾಡುವ. ಮ್ಯಾರಿನೇಟ್ ಮಾಡಲಿಕ್ಕೆ ನಾನಿಲ್ಲಿ MR all in one masala ಪುಡಿಯನ್ನು use ಮಾಡ್ತಾ ಇದ್ದೇನೆ. ಇದನ್ನು ನಾನೇ ಮನೆಯಲ್ಲಿ ತಯಾರಿಸಿದ್ದು. ಸೊ ನಿಮಗೆ ಬೇಕಿದ್ದರೆ ನನಗೆ ನೀವು ವಾಟ್ಸ್ಯಾಪ್ ಮೆಸೇಜ್ ಮಾಡ್ಬೋದು. ನಾವು ಇದಕ್ಕೆ ಯಾವುದೇ ರೀತಿಯಾದ ಫುಡ್ ಕಲರ್, ಪ್ರಿಸರ್ವೇಟಿವ್ಸ್ ಹಾಗೆ ಟೇಸ್ಟಿಂಗ್ ಪೌಡರ್ ಯಾವುದನ್ನು ಕೂಡ ಹಾಕೋದಿಲ್ಲ. 1 ಚಮಚದಷ್ಟು ಆಲ್ ಇನ್ ಒನ್ ಮಸಾಲ ಪುಡಿ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಹುಳಿ, ಹುಣಸೆ ಹುಳಿ ಕೂಡ ಆಗ್ತದೆ ಅಥವಾ ಲೆಮನ್ ಜ್ಯೂಸ್ ಕೂಡ ಆಗ್ತದೆ ಅಥವಾ ವಿನೆಗರ್ ಯಾವುದುಂಟು ಅದನ್ನು ನೀವು ಹಾಕಿ ಒಂದು 10 ನಿಮಿಷ ಇದನ್ನು ಇಟ್ಟರೆ ಆಯಿತು. ಮುಚ್ಚಳವನ್ನು ಮುಚ್ಚಿ ಫ್ರೀಝರಲ್ಲಿ ಕೂಡ ಇಡ್ಬೋದು ಅಥವಾ ಹೊರಗೆ ಕೂಡ ಇಡ್ಬೋದು. ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಬೋದು ಮ್ಯಾರಿನೇಟ್ ಮಾಡುವಾಗ. ನೆಕ್ಸ್ಟ್ ಇಲ್ಲಿ ನಾನು ಮಸಾಲೆಗೆ 2 ಈರುಳ್ಳಿ, 1 ಟೊಮೆಟೊ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಗೆ ಒಂದು ತುಂಡು ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ಹುಳಿ ಹಾಕುವಾಗ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಬೇಡಿ, ಒಂದು ತುಂಡು ಹಾಕಿದರೆ ಆಯಿತು. ಹಾಗೆ ಈರುಳ್ಳಿ ನಾನು 2 ಮೀಡಿಯಮ್ ಸೈಜಿದ್ದು ಹಾಕಿದ್ದೇನೆ, ದೊಡ್ಡದಾದರೆ ಒಂದು ಕೂಡ ಸಾಕಾಗ್ತದೆ. ಅದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟರೆ ಆಯಿತು. ಈಗ ಇಲ್ಲಿ ತುಪ್ಪ ಹಾಕಿ ಪ್ರಾನ್ಸನ್ನು ಫ್ರೈ ಮಾಡಬೇಕು. ಮ್ಯಾರಿನೇಟ್ ಮಾಡಿರುವಂಥ ಪ್ರಾನ್ಸ್ ಒಂದು 10 ನಿಮಿಷ ಮ್ಯಾರಿನೇಟ್ ಆದ ನಂತರ ಇದನ್ನು ಫ್ರೈ ಮಾಡಿದರೆ ಆಯಿತು. 1 kg ಉಂಟಲ್ಲ, ಹಾಗಾಗಿ ನಾನು 2 ಬ್ಯಾಚಲ್ಲಿ ಇದನ್ನು ಹಾಕಿ ಫ್ರೈ ಮಾಡಿ ತೆಗಿತೇನೆ. ಫ್ರೈ ಮಾಡಿ ಅದನ್ನು ಪೂರ್ತಿಯಾಗಿ ಬೇಯಿಸಬೇಕು, ಯಾಕಂದರೆ ಮತ್ತೆ ನಮಗೆ ಇದನ್ನು ಬೇಯಿಸಲಿಕ್ಕಿಲ್ಲ, ಲಾಸ್ಟಿಗೆ ಹಾಕೋದು. ನೋಡಿ, ಈ ಥರ ಫುಲ್ ಬೆಂದ ನಂತರ ಇದನ್ನು ತೆಗೆದ್ರೆ ಆಯಿತು. ಆ ಪ್ರಾನ್ಸಿದ್ದು ನೀರೇನಿರುತ್ತೆ, ಆ ಮಸಾಲ ಏನಿರುತ್ತೆ, ಅದರಲ್ಲೇ ನಾವು ನೆಕ್ಸ್ಟ್ ಮಸಾಲೆನ ಹುರಿಲಿಕ್ಕಿದೆ. ಸೊ ಅದು ನಮಗೆ ಬೇಕಾ ನೀರು. ಈಗ ನಾವು ಪ್ರಾನ್ಸ್ ಹುರಿದ ನಂತರ ಸ್ವಲ್ಪ ಮಸಾಲೆ ಇರ್ತದಲ್ಲ, ಅದರ ಮೇಲೇ ನಾವು ಈ ಮಿಕ್ಸಿ ಜಾರಿಗೆ ಹಾಕಿರುವಂಥ ಮಸಾಲೆ ಏನಿದೆ ನೋಡಿ, ಆವಾಗ ಈರುಳ್ಳಿ ಟೊಮೆಟೊ ಹಾಕಿರುವಂಥ ಮಸಾಲ ಅದನ್ನು ಹಾಕಿ ಚೆಂದ ಮಾಡಿ ಹುರಿಬೇಕು. ಓಕೆ, ಹಾಗೆ ಇದಕ್ಕೆ ನಾನು ಏನು ಮಿಕ್ಸಿಯಲ್ಲಿ ರುಬ್ಬುವಾಗ ನೀರು ಹಾಕಿರಲಿಲ್ಲ, ಅಂದರೆ ಟೊಮೆಟೊದು ನೀರೇ ಸಾಕಾಗ್ತದೆ. ಹಾಗಾಗಿ ನೀರು ಹಾಕದೆ ನಾನು ಈ ಥರ ಗಟ್ಟಿಯಾಗಿ ರುಬ್ಬಿದ್ದೇನೆ, ಸ್ಮೂತಾಗಿದೆ. ಬಟ್ ನೀರು ಹಾಕದೆ ನೀವು ರುಬ್ಬಿಕೊಳ್ಳಿ. ಈಗ ಜಾರ್ ತೊಳೆದ ನೀರು ಒಂದು ಸ್ವಲ್ಪ ಹಾಕಿದರೆ ಆಯಿತು. ಓಕೆ, ನೋಡಿ, ಸ್ವಲ್ಪವೇ ಸ್ವಲ್ಪ ಹಾಕಿದ್ದೇನೆ. ನೀವು ಈ ಮಸಾಲೆ ತುಂಬ ನೀರು ಮಾಡಿದರೆ ನಿಮಗೆ ಮತ್ತೆ ರೋಸ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಈಗ MR all in one masala 2 ಚಮಚ ಸಾಕಾಗ್ತದೆ, ಜಾಸ್ತಿ ಬೇಡ. ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ನೀವು ಬೇಕಿದ್ದರೆ ಮಿಕ್ಸಿಗೆ ಹಾಕುವಾಗನೇ ಈ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಬೋದು, ಅಥವಾ ಇವಾಗ ಹಾಕಿ ನೀವು ಚೆಂದ ಮಾಡಿ ಮಸಾಲೆಯನ್ನು ಹುರಿದ್ರೆ ಆಯಿತು. ಗೀ ರೋಸ್ಟಲ್ಲಿ ಮೇನ್ ಏನಂದರೆ ಮಸಾಲೆಯನ್ನು ಹುರಿಯುವುದರಲ್ಲಿ ಇರುವುದು. ಮಸಾಲ ಚೆಂದ ಮಾಡಿ ಹುರಿದರೆ ಗೀ ರೋಸ್ಟು ಹೋಟೆಲ್ ಸ್ಟೈಲ್ಗಿಂತ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಮೇಲಿಂದ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾನೆ ಇರಬೇಕು. ಸೊ ತುಪ್ಪ ಸೈಡಲ್ಲಿ ಬಂದು ನಿಲ್ಲುವವರೆಗೆ ಇದನ್ನು ನಾವು ರೋಸ್ಟ್ ಮಾಡಬೇಕು.
ಸೊ ಇದು ರೋಸ್ಟ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತಾಗ್ತದೆ. ನಾವು ಎಷ್ಟು ಚಂದ ರೋಸ್ಟ್ ಮಾಡ್ತೇವೆ ಅಷ್ಟು ಚಂದ ಗೀ ರೋಸ್ಟ್ ಆಗ್ತದೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಓಕೆ, ಚಂದ ಮಾಡಿ ಮಸಾಲ ರೋಸ್ಟ್ ಮಾಡಬೇಕು. ನೀವು ನೋಡಿ, ಈಗ ತುಪ್ಪ ಎಲ್ಲ ಸೈಡಲ್ಲಿ ಬಂದು ನಿಂತಿದೆ. ಸ್ವಲ್ಪ ತುಪ್ಪ ಜಾಸ್ತಿನೇ ಇದಕ್ಕೆ. ಗೀ ರೋಸ್ಟ್ ಅಂದ ಮೇಲೆ ಸ್ವಲ್ಪ ತುಪ್ಪ ಹಾಕಿನೇ ಚೆನ್ನಾಗಿ ಮಾಡಬೇಕು. ಸೊ ಹೆಲ್ತ್ ಕಾನ್ಷಿಯಸ್ ಇದ್ದರೆ ನೀವು ಸ್ವಲ್ಪ ತುಪ್ಪವನ್ನು ಕಡಿಮೆ ಹಾಕಿ ಮಾಡೋದಾದರೆ ಕೂಡ ರೋಸ್ಟ್ ಮಾಡ್ಬೋದು. ಬಟ್ ನಿಮಗೆ ಹೋಟೆಲ್ ಸ್ಟೈಲ್ ಗೀ ರೋಸ್ಟ್ ಬೇಕಿದ್ರೆ ಈ ಥರ ನೀವು ಮಾಡಿ. ಈಗ ಫ್ರೈ ಮಾಡಿರುವಂಥ ಪ್ರಾನ್ಸನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಿಸಬೇಕು. ನೀವು ಸ್ವಲ್ಪ ಡ್ರೈ ಬೇಕಿದ್ದರೆ ಡ್ರೈ ಮಾಡ್ಬೋದು. ಅದು ಸ್ವಲ್ಪ ನಿಮಗೆ ಮಸಾಲ ಬೇಕು ಅಂತ ಆದರೆ ಹೀಗೇ ನೀವು ಇಡ್ಬೋದು. ನಾನು ಡ್ರೈ ಮಾಡ್ತಾ ಇಲ್ಲ, ನನಗೆ ಸ್ವಲ್ಪ ಮಸಾಲ ಬೇಕು. ಅಂದರೆ ನೀರು ದೋಸೆ ಜೊತೆ ತಿನ್ನಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ನೋಡಿ, ಪ್ರಾನ್ಸ್ ಗೀ ರೋಸ್ಟ್ ರೆಡಿಯಾಗಿದೆ. ತುಂಬ ಸುಲಭದಲ್ಲಿ ಜಟ್ಪಟ್ ಅಂತ ಪ್ರಾನ್ಸ್ ಗೀ ರೋಸ್ಟನ್ನು ಮಾಡ್ಬೋದು. ಇಲ್ಲಿ ಪ್ರಾನ್ಸಿನ ಬದಲಿಗೆ ನೀವು ಮಶ್ರೂಮ್, ಪನ್ನೀರ್, ಚಿಕನನ್ನು ಕೂಡ ಉಪಯೋಗಿಸ್ಬೋದು. ವಾವ್.